ಹಲೋ ಸ್ನೇಹಿತರೆ, ನಿಮ್ಗೆಲ್ರಿಗೂ Siddhartha Competitors Academyಗೆ ಸ್ವಾಗತ. ಈ ಒಂದು ಅಕಾಡೆಮಿ ಹೊಸ ಒಂದು ವಿಡಿಯೋ ಸರಣಿಯೊಂದಿಗೆ ಬರ್ತಿದೆ. ಆ ವಿಡಿಯೋ ಸರಣಿನಲ್ಲಿ ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರ್ತಕ್ಕಂಥ F D A S D A topics ಬಗ್ಗೆ ಡಿಸ್ಕಸ್ ಮಾಡ್ತಿದ್ರಿ, plus P D F notes ಅನ್ನು ಸಹ ಕೊಡ್ತಿದ್ದೀರಿ. ಈ ಒಂದು ವಿಡಿಯೋದಲ್ಲಿ ಯಾವ ಯಾವ ವಿಷಯಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಕರ್ನಾಟಕದ ಪ್ರಮುಖ ಅಣೆಕಟ್ಟುಗಳ ಬಗ್ಗೆ ಡಿಸ್ಕಸ್ ಮಾಡ್ತೀರಿ, ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ಡಿಸ್ಕಸ್ ಮಾಡ್ತೀರಿ ಮತ್ತು ಕರ್ನಾಟಕ ಮತ್ತು ಬೇರೆ ರಾಜ್ಯಗಳ ಪ್ರಮುಖ ನೃತ್ಯಗಳ ಶಾಸ್ತ್ರೀಯ ನೃತ್ಯಗಳ ಬಗ್ಗೆ ಡಿಸ್ಕಸ್ ಮಾಡ್ತೀರಿ ಮತ್ತು ಪ್ರಮುಖ ವ್ಯಕ್ತಿಗಳ ಸಮಾಧಿಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀರಿ. ಈ ನಾಲ್ಕು ಟಾಪಿಕ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀರಿ. ಕರ್ನಾಟಕ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ, ಇದು ಯಾವ ಜಿಲ್ಲೆನಲ್ಲಿ ಇದೆಯಪ್ಪ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದಿರ್ತಕ್ಕಂಥ ಯಾವ ಜಿಲ್ಲೆಯಪ್ಪ ಅಂದ್ರೆ ಬೆಂಗಳೂರು ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಭಾರತದಲ್ಲೇ ಮೊದಲ ಚಿಟ್ಟೆ ಪಾರ್ಕ್ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಭಾರತದಲ್ಲೇ ಮೊದಲ ಚಿಟ್ಟೆ ಪಾರ್ಕ್ ಸಹ ಈ ಒಂದು ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇರ್ತಕ್ಕಂಥದ್ದು. ಬ್ರಹ್ಮಗಿರಿ ವನ್ಯಧಾಮ, ಸೊ ಇದು ಎಲ್ಲಪ್ಪ ಇದೆ ಅಂದ್ರೆ ಕೊಡಗು ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಸೊ ಈ ಬ್ರಹ್ಮಗಿರಿ ಬೆಟ್ಟ ಎಲ್ಲಿ ಬರ್ತಂದ್ರೂ ಸಹ ಅದು ಕೊಡಗು ಜಿಲ್ಲೆನಲ್ಲಿ, ಬ್ರಹ್ಮಗಿರಿ ವನ್ಯಧಾಮ ಕೂಡ ಕೊಡಗು ಜಿಲ್ಲೆಯಲ್ಲೇ ಬರ್ತಕ್ಕಂಥದ್ದು. ಮೂರನೇದು ವನ್ಯಜೀವಿ ಧಾಮ ಅಥವಾ ಮೈಸೂರು ವನ್ಯಜೀವಿ ಧಾಮ ಎಲ್ಲಪ್ಪ ಇದೆ ಅಂದ್ರೆ ಇಲ್ಲಿ ವನ್ಯಜೀವಿ ಧಾಮ ಅಂತಿದೆ, ಅದು ಮೈಸೂರು ವನ್ಯಜೀವಿ ಧಾಮ. ಇದು ಯಾವ ಜಿಲ್ಲೆನಲ್ಲಿ ಬರ್ತಪ್ಪ ಅಂತ ಹೇಳಿದ್ರೆ ಮೈಸೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು. ಘಟಪ್ರಭಾ ಪಕ್ಷಿಧಾಮ ಎಲ್ಲಪ್ಪ ಇದೆ ಅಂತ ಹೇಳಿದ್ರೆ ಬೆಳಗಾವಿನಲ್ಲಿ ಇರ್ತಕ್ಕಂಥದ್ದು. ಸೊ ಘಟಪ್ರಭಾ ಪಕ್ಷಿಧಾಮ ಇರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆನಲ್ಲಿ. ಮೂಕಾಂಬಿಕಾ ವನ್ಯಜೀವಿ ಧಾಮ ಇದು ಎಲ್ಲಪ್ಪ ಇದೆ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ, ಸಾರಿ ಇಲ್ಲಿಲ್ಲ, ದಕ್ಷಿಣ ಕನ್ನಡದಲ್ಲಿ ಇರ್ತಕ್ಕಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಇರ್ತಕ್ಕಂಥ ವನ್ಯಜೀವಿ ಧಾಮ ಯಾವ್ದಪ್ಪ ಅಂದ್ರೆ ಮೂಕಾಂಬಿಕಾ ವನ್ಯಜೀವಿ ಧಾಮ. ಕೊಕ್ಕೆ ಬೆಳ್ಳೂರು ಪಕ್ಷಿಧಾಮ ಇದು ಸಹ ಇರ್ತಕ್ಕಂಥದ್ದು ಯಾವ ರಾಜ್ಯದಲ್ಲಪ್ಪ ಅಂದ್ರೆ ಮಂಡ್ಯ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು, ಸಾರಿ ಮಂಡ್ಯ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು ಈ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ. ಶೆಟ್ಟಿ ಹಳ್ಳಿ ವನ್ಯಜೀವಿ ಧಾಮ ಎಲ್ಲಪ್ಪ ಇದೆ ಅಂದ್ರೆ ಇದು ಇರ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಭದ್ರಾ ವನ್ಯ ಪ್ರಾಣಿಧಾಮ ಎಲ್ಲಪ್ಪ ಇರೋದಂದ್ರೆ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಪುಷ್ಪಗಿರಿ ವನ್ಯಧಾಮ ಅಥವಾ ವನ್ಯ ಪ್ರಾಣಿಧಾಮ ಎಲ್ಲಪ್ಪ ಇರೋದಂದ್ರೆ ಕೊಡಗು ಜಿಲ್ಲೆನಲ್ಲಿರ್ತಕ್ಕಂಥದ್ದು. ರಾಣೆಬೆನ್ನೂರು ವನ್ಯಜೀವಿ ಧಾಮ ಎಲ್ಲಪ್ಪ ಇರೋದಂದ್ರೆ ಹಾವೇರಿ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಬಿಳಿಗಿರಿ ರಂಗಸ್ವಾಮಿ ವನ್ಯಜೀವಿ ಧಾಮ ಎಲ್ಲಪ್ಪ ಇರ್ತಕ್ಕಂಥದ್ದು ಅಂದ್ರೆ ಚಾಮರಾಜನಗರದಲ್ಲಿ. ಈ ಬಿಳಿಗಿರಿ ರಾಂಗ್ ರಾಮಸ್ವಾಮಿ ದೇವಸ್ಥಾನ ಇರ್ತಕ್ಕಂಥದ್ದು ಯಾವ ಜಿಲ್ಲೆ ಅಂದ್ರೆ ಸಹ ಚಾಮರಾಜನಗರದಲ್ಲಿ. ಆ ಒಂದು ಸ್ಥಳದಲ್ಲೇ ಈ ಒಂದು ವನ್ಯಜೀವಿ ಇರ್ತಕ್ಕಂಥ ಕಾರಣದಿಂದ ಅದೇ ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು ಬಿಳಿಗಿರಿ ರಂಗಸ್ವಾಮಿ ವನ್ಯಜೀವಿ ಧಾಮ ಅಂತ. ಕಾವೇರಿ ವನ್ಯಜೀವಿ ಧಾಮ ಇರ್ತಕ್ಕಂಥ ಜಿಲ್ಲೆ ಯಾವ್ದಪ್ಪ ಅಂತಂದ್ರೆ ಮೈಸೂರು ಜಿಲ್ಲೆ. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಇರ್ತಕ್ಕಂಥದ್ದು ಎಲ್ಲಪ್ಪ ಅಂದ್ರೆ ಉತ್ತರ ಕನ್ನಡದಲ್ಲಿ ಇರ್ತಕ್ಕಂಥದ್ದು.
ನಾಲ್ಕನೇದು ಕನ್ನಡದ ತಲಕಾವೇರಿ ವನ್ಯಜೀವಿ ಧಾಮ ಇರತಕ್ಕಂಥ ಜಿಲ್ಲೆ ಕೊಡಗು. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇರತಕ್ಕಂಥದ್ದು ಮೈಸೂರಿನಲ್ಲಿ. ರಂಗನತಿಟ್ಟು ಪಕ್ಷಿಧಾಮ ಇರತಕ್ಕಂಥದ್ದು ಮಂಡ್ಯದಲ್ಲಿ. ಸೊ ಈ ಪಕ್ಷಿಧಾಮ ಅನ್ನೋದು ತುಂಬಾ ಇಂಪಾರ್ಟೆಂಟು. ಗುಡವಿ ಪಕ್ಷಿಧಾಮ ಇರತಕ್ಕಂಥ ಜಿಲ್ಲೆ ಶಿವಮೊಗ್ಗ. ಇದು ಎರಡ್ ಸಾವಿರದ ಇಪ್ಪತ್ತು K S R P exam ಅಲ್ಲಿ, ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ ಕೇಳಿರ್ತಕ್ಕಂಥದ್ದು. ಆದಿಚುಂಚನಗಿರಿ ನವಿಲುಧಾಮ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆನಲ್ಲಿ. ನೆಕ್ಸ್ಟ್ ಈಗ ಪ್ರಮುಖ ವ್ಯಕ್ತಿಗಳ ಸಮಾಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಮಹಾತ್ಮ ಗಾಂಧಿ ಸಮಾಧಿ, ಅವ್ರದ್ದು ಎಲ್ಲ ಸಮಾಧಿ ಇರ್ತಕ್ಕಂಥದ್ದು ದೆಹಲಿನಲ್ಲಿ. ಇಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಮುಖ ಸಮಾಧಿಗಳಿರ್ತಕ್ಕಂಥದ್ದು ದೆಹಲಿನಲ್ಲೇ. ಮತ್ತು ಆ ಸಮಾಧಿಗಳಿಗಿರ್ತಕ್ಕಂಥ ಹೆಸರುಗಳು ಅಥವಾ ಅನ್ವರ್ಥ ನಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಮಹಾತ್ಮ ಗಾಂಧಿ ಅವರ ಸಮಾಧಿ ಹೆಸರು ರಾಜ್ಘಾಟ್ ಅಂತ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎರಡನೇ ಪ್ರಧಾನಿ ಆಗಿರ್ತಕ್ಕಂಥವ್ರು, ಅವರ ಒಂದು ಸಮಾಧಿ ಹೆಸರೇನಪ್ಪ ಅಂದ್ರೆ ವಿಜಯ ಘಾಟ್. ಗುಲ್ಜರ್ಲಾಲ್ ನಂದಾ ಅವರ ಸಮಾಧಿ ಹೆಸರು ನಾರಾಯಣ ಘಾಟ್. ಚರಣ್ ಸಿಂಗ್ ಅವರ ಸಮಾಧಿ ಹೆಸರು ಕಿಸಾನ್ ಘಾಟ್. ರಾಜೇಂದ್ರ ಪ್ರಸಾದ್, ಭಾರತದ ಮೊದಲ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ರಾಜೇಂದ್ರ ಪ್ರಸಾದ್ ಅವರ ಸಮಾಧಿ ಹೆಸರು ಮಹಾನ್ ಪ್ರಮಾಣ್ ಘಾಟ್. ಮೊರಾರ್ಜಿ ದೇಸಾಯಿ ಅವರ ಸಮಾಧಿ ಹೆಸರು ಹವೈ ಘಾಟ್. ಮೊರಾರ್ಜಿ ದೇಸಾಯಿ ಅವರು ಅತಿ ಹೆಚ್ಚು ನ್ಯಾಷನಲ್ ಬಜೆಟ್ ಅನ್ನು ಪ್ರೆಸೆಂಟ್ ಮಾಡಿರ್ತಕ್ಕಂಥ ಒಬ್ಬ ಪ್ರೈಮ್ ಮಿನಿಸ್ಟರ್ ಸಹ ಪ್ಲಸ್ ಮಿನಿಸ್ಟರ್ ಸಹ. ಇಂದಿರಾ ಗಾಂಧಿ ಅವರ ಸಮಾಧಿ ಹೆಸರು ಶಕ್ತಿ ಸ್ಥಳ. ಬಾಬು ಜಗಜೀವನ್ ರಾಮ್ ಅವರ ಸಮಾಧಿ ಹೆಸರು ಸಮತಾ ಸ್ಥಳ. ಜೈಲ್ ಸಿಂಗ್ ಅವರ ಸಮಾಧಿ ಹೆಸರು ಏಕತಾ ಸ್ಥಳ ಅಂತ ಕರೀತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಹೆಸರು ಚೈತ್ರಭೂಮಿ ಅಂತ ಕರೀತಾರೆ. ರಾಜೀವ್ ಗಾಂಧಿ ಅವರ ಸಮಾಧಿ ಹೆಸರು ವೀರಭೂಮಿ ಅಂತ ಕರೀತಾರೆ. ಜವಾಹರ್ಲಾಲ್ ನೆಹರು ಅವರ ಸಮಾಧಿ ಹೆಸರು ಶಾಂತಿವನ ಅಂತ ಕರೀತಾರೆ. ತಾನ್ಸೇನ್ ಅವರ ಸಮಾಧಿ ಹೆಸರು, ಸಾರಿ, ತಾನ್ಸೇನ್ ಅವರ ಸಮಾಧಿ ಇರತಕ್ಕಂಥ ಸ್ಥಳ ಬಂದ್ಬಿಟ್ಟು ಗ್ವಾಲಿಯರ್ನಲ್ಲಿ. ಅವರ ಅದಕ್ಕೆ ಯಾವುದೇ ತರವಾದಂತಹ ಹೆಸರಿಲ್ಲ, ಆದ್ರೆ ಯಾವ ಸ್ಥಳ ಅಂತ ಹೇಳ್ತಿದ್ದೀನಿ, ಇಂಪಾರ್ಟೆಂಟ್ ಆಗಿರೋದ್ರಿಂದ ಕೆಲವೊಂದು ಎಕ್ಸಾಮ್ಸ್ ಅಲ್ಲಿ ಕೇಳಿರೋ ಕಾರಣದಿಂದ. ಜಹಾಂಗೀರ್ ಅವರ ಸಮಾಧಿ ಇರ್ತಕ್ಕಂಥದ್ದು ಲಾಹೋರ್ನಲ್ಲಿ. ಟಿಪ್ಪು ಸುಲ್ತಾನ್ ಅವರ ಸಮಾಧಿ ಸ್ಥಳ ಇರ್ತಕ್ಕಂಥದ್ದು ಶ್ರೀರಂಗಪಟ್ಟಣದಲ್ಲಿ. ಖಾಜಾ ಮೊಯಿನುದ್ದೀನ್ ಚಿಸ್ತಿ ಗೋರಿ ಇರ್ತಕ್ಕಂಥದ್ದು ಅಜ್ಮೀರ್ನಲ್ಲಿ. ಸಲೀಂ ಚಿಸ್ತಿ ಅವರ ಸಮಾಧಿ ಇರ್ತಕ್ಕಂಥದ್ದು ಫತೇಪುರ್ ಸಿಕ್ರಿನಲ್ಲಿ. ಈ ಫತೇಪುರ್ ಸಿಕ್ರಿ ಸಿಟಿಯನ್ನು ಯಾರು ಬಿಲ್ಡ್ ಮಾಡಿದ್ರಪ್ಪ ಅಂತಂದ್ರೆ ಅಕ್ಬರ್ ಅವರು ಬಿಲ್ಡ್ ಮಾಡಿರ್ತಕ್ಕಂಥದ್ದು. ಅಕ್ಬರ್ ಅವರ ಸಮಾಧಿ ಇರ್ತಕ್ಕಂಥ ಸ್ಥಳ ಸಿಕಿಂದರ್ನಲ್ಲಿ. ಬಾಬರ್ ಅವರ ಸಮಾಧಿ ಇರತಕ್ಕಂಥ ಸ್ಥಳ ಕಾಬೂಲ್ನಲ್ಲಿ. ವಾಜಪೇಯಿ ಅವರ ಸಮಾಧಿ ಇರತಕ್ಕಂಥ ಸ್ಥಳ ಅಥವಾ ಅವರ ಸ್ಥಳದ ಹೆಸರು, ಸ್ಥಳ ಬಂದ್ಬಿಟ್ಟು ಅದು ದೆಹಲಿನಲ್ಲೇ, ಆದ್ರೆ ಆ ಸಮಾಧಿ ಹೆಸರೇನಪ್ಪ ಅಂದ್ರೆ ಸ್ಮೃತಿ ಸ್ಥಳ ಅಂತಕ್ಕಂಥದ್ದು. ಇದು ರೀಸೆಂಟ್ ಆಗಿರೋದ್ರಿಂದ ಇದು ಸಹ ಇಂಪಾರ್ಟೆಂಟು. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂಬೇಡ್ಕರ್ ಅವ್ರದ್ದು, ಇಂದಿರಾ ಗಾಂಧಿ ಅವ್ರದ್ದು, ರಾಜೇಂದ್ರ ಪ್ರಸಾದ್ ಅವರು ಮತ್ತು ಮಹಾತ್ಮ ಗಾಂಧಿ ಅವ್ರದ್ದು, ನೆಹರು ಅವ್ರದ್ದು.
ನೆಕ್ಸ್ಟ್ ಟಾಪಿಕ್ ಹೋಗೋಣ. ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಮುಖ ಅಣೆಕಟ್ಟುಗಳು ಮತ್ತು ಯಾವ ನದಿಗಳಿಗೆ ಆ ಅಣೆಕಟ್ಟುಗಳು ಕಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ವಾಣಿ ವಿಲಾಸ ಅಣೆಕಟ್ಟು ಯಾವ ನದಿಗಿದೆಯಪ್ಪ ಅಂದ್ರೆ ವೇದಾವತಿ ನದಿ, ಇದು ಚಿತ್ರದುರ್ಗ ಜಿಲ್ಲೆನಲ್ಲಿ ಇರತಕ್ಕಂಥದ್ದು. ಈ ಒಂದು ಅಣೆಕಟ್ಟಿನ ಪ್ರಾಮುಖ್ಯತೆ ಏನಪ್ಪಾ ಅಂದ್ರೆ ಗಾರೆನಲ್ಲಿ ಕಟ್ಟಿರ್ತಕ್ಕಂಥದ್ದು, ಗಾರೆಯಲ್ಲಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು, ಯಾವುದೇ ತರವಾದಂತಹ ಸಿಮೆಂಟ್ ಉಪಯೋಗಿಸದೆ. ಕೃಷ್ಣರಾಜ ಸಾಗರ ಯಾವ ನದಿಗಪ್ಪ ಇರ್ತಕ್ಕಂಥದ್ದು? ಕಾವೇರಿ ನದಿಗೆ ಇರ್ತಕ್ಕಂಥದ್ದು, ಅದು ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಅಣೆಕಟ್ಟು ಸಹ. ಭದ್ರಾ ಜಲಾಶಯ ಇದು ಯಾವ ನದಿಗಪ್ಪ ಅಂದ್ರೆ ಭದ್ರಾ, ಇದು ಇರ್ತಕ್ಕಂಥದ್ದು ಚಿಕ್ಕಮಗಳೂರು ಜಿಲ್ಲೆನಲ್ಲಿ. ಅಂಜನಾಪುರ ಜಲಾಶಯ ಯಾವ ನದಿಗೆ ಇರ್ತಕ್ಕಂಥದ್ದಪ್ಪ ಅಂತಂದ್ರೆ ಕುಮದ್ವತಿ ನದಿಗಿರ್ತಕ್ಕಂಥ ಒಂದು ನದಿಯ ಅಣೆಕಟ್ಟಿನ ಹೆಸರು ಅಂಜನಾಪುರ ಜಲಾಶಯ. ಮಾರ್ಕೋನಹಳ್ಳಿ ಜಲಾಶಯ ಎಲ್ಲಪ್ಪ ಇರೋದಂದ್ರೆ ಶಿಂಷಾ ನದಿಗೆ ಇರ್ತಕ್ಕಂಥದ್ದು. ಕಣ್ವಾ ಜಲಾಶಯ ಯಾವ ನದಿಗಿದೆಯಪ್ಪ ಅಂದ್ರೆ ಕಣ್ವಾ ನದಿಗೆ ಇರ್ತಕ್ಕಂಥದ್ದು. ಲಕ್ಕವಳ್ಳಿ ಜಲಾಶಯ ಬಂದು ತುಂಗಭದ್ರಾ ನದಿಗೆ ಇರ್ತಕ್ಕಂಥದ್ದು. ತುಂಗಾ ಜಲಾಶಯ ಯಾವ ನದಿಗೆ ಕಟ್ಟಿರ್ತಕ್ಕಂಥಪ್ಪ ಅಂದ್ರೆ ತುಂಗಭದ್ರಾ ನದಿಗೆ. ನುಗು ಜಲಾಶಯ ಯಾವ ನದಿಗೆ ಅಣೆಕಟ್ಟನ್ನು ಕಟ್ಟಿರೋದಪ್ಪ ಅಂತ ಹೇಳಿದ್ರೆ ನುಗು ನದಿಗೆ ಕಟ್ಟಿರ್ತಕ್ಕಂಥದ್ದು. ತುಂಗಭದ್ರಾ ಜಲಾಶಯ ಯಾವ್ದು ಕಟ್ಟಿರೋದಪ್ಪ ಅಂದ್ರೆ ತುಂಗಭದ್ರಾ. ಕಪಿಲಾ ಜಲಾಶಯ ಯಾವ ನದಿ ಕಟ್ಟಿರ್ತಕ್ಕಂಥದ್ದಪ್ಪ ಅಂತ ಹೇಳಿದ್ರೆ ಕಪಿಲಾ ನದಿಗೆ ಕಟ್ಟಿರ್ತಕ್ಕಂಥದ್ದು. ಹಾರಂಗಿ ಜಲಾಶಯ ಯಾವ ನದಿ ಕಟ್ಟಿರೋದಪ್ಪ ಅಂದ್ರೆ ಹಾರಂಗಿ ನದಿಗೆ. ಹೇಮಾವತಿ ಜಲಾಶಯ ಯಾವ ನದಿ ಕಟ್ಟಿರೋದಂತಪ್ಪ ಅಂದ್ರೆ ಹೇಮಾವತಿ ನದಿಗೆ, ಇದು ಹಾಸನ ಜಿಲ್ಲೆನಲ್ಲಿ ಇರ್ತಕ್ಕಂಥ ಒಂದು ಡ್ಯಾಮ್. ಹಿಡಿಕಲ್ ಜಲಾಶಯ ಯಾವ ನದಿ ಕಟ್ಟಿರೋದಪ್ಪ ಅಂದ್ರೆ ಘಟಪ್ರಭಾ ನದಿಗೆ, ಇದು ಬೆಳಗಾವಿ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಹಲಮಟ್ಟಿ ಜಲಾಶಯ ಇದು ಯಾವ ನದಿ ಕಟ್ಟಿರೋದಪ್ಪ ಅಂದ್ರೆ ಕೃಷ್ಣಾ ನದಿಗೆ ಕಟ್ಟಿರ್ತಕ್ಕಂಥದ್ದು. ನಾರಾಯಣಪುರ ಜಲಾಶಯ ಇದು ಯಾವ ನದಿಗಪ್ಪ ಅಂತಂದ್ರೆ ಕೃಷ್ಣಾ ನದಿಗೆ, ಇದು ಯಾದಗಿರಿ ಜಿಲ್ಲೆನಲ್ಲಿ ಬರ್ತಕ್ಕಂಥದ್ದು. ಕಾರಂಜಿ ಜಲಾಶಯ ಯಾವ ನದಿಗಪ್ಪ ಅಂದ್ರೆ ಕಾರಂಜಿ ನದಿಗೆ ಕಟ್ಟಿರ್ತಕ್ಕಂಥ ಜಲಾಶಯದ ಹೆಸರು ಕಾರಂಜಿ ಜಲಾಶಯ. ಲಿಂಗನಮಕ್ಕಿ ಜಲಾಶಯ ಯಾವ್ದಕ್ಕೆ ಕಟ್ಟಿರೋದಂತಂದ್ರೆ ಶರಾವತಿ ನದಿಗೆ. ಈ ಶರಾವತಿ ನದಿಗೆ ಕಟ್ಟಿರ್ತಕ್ಕಂಥದ್ದೇ ಈ ಲಿಂಗನಮಕ್ಕಿ ಜಲಾಶಯ. ಈ ಶರಾವತಿ ನದಿ ಸ್ಪೆಷಲ್ ಏನಪ್ಪಾ ಅಂದ್ರೆ ಜೋಗ್ ಜಲಪಾತ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಯಾವ ನದಿಯಪ್ಪ ಅಂದ್ರೆ ಈ ಶರಾವತಿ ನದಿ. ಸೂಪಾ ಜಲಾಶಯ ಯಾವ ನದಿಗೆ ಮೇಲೆ ಕಟ್ಟಿರ್ತಕ್ಕಂಥದ್ದಪ್ಪ ಅಂತ ಹೇಳಿದ್ರೆ ಕಾಳಿ ನದಿಗೆ ಕಟ್ಟಿರ್ತಕ್ಕಂಥದ್ದು. ಚಾಮರಾಜನಗರ ಜಲಾಶಯ ಯಾವ ನದಿ ಕಟ್ಟಿರ್ತಕ್ಕಂಥದ್ದಪ್ಪ ಅಂದ್ರೆ ಅರ್ಕಾವತಿ ನದಿಗೆ, ಇದು ಕಾವೇರಿ ನದಿಯ ಒಂದು ಉಪನದಿಯು ಹೌದು. ನವಿಲು ತೀರ್ಥ ಜಲಾಶಯ ಯಾವ ನದಿ ಕಟ್ಟಿರೋದಪ್ಪ ಅಂತಂದ್ರೆ ಮಲಪ್ರಭಾ ನದಿಗೆ, ಇದು ಬೆಳಗಾವಿನಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಟಾಪಿಕ್ ಹೋಗೋಣ. ಭಾರತದ ರಾಜ್ಯಗಳು ಮತ್ತು ರಾಜಧಾನಿಗಳು, ಆದ ರಾಜ್ಯದ ಪ್ರಮುಖ ಭಾಷೆಗಳು, ಯಾವಾದ ಯಾವ ಭಾಷೆ ಅತಿ ಹೆಚ್ಚಾಗಿ ಬಳಸ್ತಾರೆ ಅಂತ ಹೇಳ್ಬಿಟ್ಟಿದೆ. ಉತ್ತರ ಪ್ರದೇಶ, ಉತ್ತರ ಪ್ರದೇಶದ ರಾಜಧಾನಿ ಬಂದು ಲಕ್ನೋ, ಭಾಷೆ ಬಂದು ಹಿಂದಿ. ಜಾರ್ಖಂಡ್ ಅದರ ರಾಜಧಾನಿ ರಾಂಚಿ, ಭಾಷೆ ಬಂದು ಹಿಂದಿ. ರಾಜಸ್ಥಾನದ ರಾಜಧಾನಿ ಬಂದು ಜೈಪುರ, ಭಾಷೆ ಬಂದು ಹಿಂದಿ. ಹಿಮಾಚಲ ಪ್ರದೇಶ ಅದರ ರಾಜಧಾನಿ ಬಂದ್ಬಿಟ್ಟು ಸಿಮ್ಲಾ ಮತ್ತು ಭಾಷೆ ಬಂದು ಹಿಂದಿ. ಹರಿಯಾಣದ ಬಂದು ಚಂಡೀಗಢ, ಇದು ಒಂದು ಯೂನಿಯನ್ ಟೆರಿಟರಿ ಸಹ ಹೌದು.
ಯಾವ ಭಾಷೆ ಬಳಸ್ತಾರಪ್ಪ ಅಂದ್ರೆ ಹಿಂದಿ ಭಾಷೆಯನ್ನು ಬಳಸ್ತಾರೆ. ಮಧ್ಯಪ್ರದೇಶ, ಅದರ ರಾಜಧಾನಿ ಬಂದು ಭೂಪಾಲ, ಅದರ ಪ್ರಮುಖ ಭಾಷೆ ಬಂದು ಹಿಂದಿ ಅಥವಾ ರಾಜ್ಯ ಭಾಷೆ ಅಂತ ಸಹ ಕರೀತಾರೆ. ಉತ್ತರಾಖಂಡ, ಉತ್ತರಾಖಂಡದ ಅಥವಾ ಉತ್ತರಾಂಚಲ, ಸೊ ಉತ್ತರ ಅಂಚಲ ಅಂತಿದೆ, ಉತ್ತರಾಖಂಡ ಅಂದ್ರೇನು ಒಂದೇ, ಉತ್ತರಾಂಚಲ ಅಂದ್ರೆ ಒಂದೇ. ಸೊ ಈ ಉತ್ತರಾಂಚಲದ ರಾಜಧಾನಿ ಬಂದು ಡೆಹ್ರಾಡೂನ್. ಅತಿ ಹೆಚ್ಚಾಗಿ ಆಡುವಂತ ಭಾಷೆ ಬಂದ್ಬಿಟ್ಟು ಇಂಗ್ಲಿಷ್. ಅರುಣಾಚಲ ಪ್ರದೇಶದ ರಾಜಧಾನಿ ಬಂದು ಇಟಾನಗರ, ಭಾಷೆ ಬಂದು ಇಂಗ್ಲಿಷ್. ನಾಗಾಲ್ಯಾಂಡ್ದು ರಾಜಧಾನಿ ಬಂದು ಕೋಹಿಮಾ, ಭಾಷೆ ಬಂದು ಇಂಗ್ಲಿಷ್. ಮೇಘಾಲಯದ ರಾಜಧಾನಿ ಬಂದು ಶಿಲ್ಲಾಂಗ್, ಭಾಷೆ ಬಂದು ಇಂಗ್ಲಿಷ್. ಪಂಜಾಬಿನ ರಾಜಧಾನಿ ಬಂದು ಚಂಡೀಗಢ, ಇದು ಯು ಟಿ. ಸೊ ಎರಡು ರಾಜ್ಯಗಳಿಗೆ ಒಂದೇ ಕ್ಯಾಪಿಟಲ್ ಸಿಟಿ ಇರತಕ್ಕಂಥದ್ದು ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಚಂಡೀಗಢ, ಪಂಜಾಬ ಮತ್ತು ಹರಿಯಾಣಕ್ಕೆ. ಯಾವ ಭಾಷೆ ಪಂಜಾಬ್ ಅಲ್ಲಿ ಮಾತನಾಡ್ತಾರಪ್ಪ ಅಂತ ಹೇಳಿದ್ರೆ ಪಂಜಾಬಿ ಭಾಷೆಯನ್ನು ಮಾತನಾಡ್ತಾರೆ. ಛತ್ತೀಸ್ಗಢ ರಾಜ್ಯದ ರಾಜಧಾನಿ ಬಂದ್ಬಿಟ್ಟು ರಾಯಪುರ, ಅದರ ಭಾಷೆ ಬಂದು ಪಂಜಾಬಿ. ತ್ರಿಪುರ ರಾಜ್ಯದ ರಾಜಧಾನಿ ಬಂದು ಅಗರ್ತಲಾ, ಅದರ ಭಾಷೆ ಬಂದು ಬೆಂಗಾಳಿ. ಬೆಂಗಾಳಿಯನ್ನು ಅತಿ ಹೆಚ್ಚಾಗಿ ಈ ತ್ರಿಪುರ ರಾಜ್ಯದಲ್ಲಿ ಮಾತನಾಡ್ತಾರೆ. ಪಶ್ಚಿಮ ಬಂಗಾಳದ ರಾಜಧಾನಿ ಬಂದು ಕಲ್ಕತ್ತಾ, ಅದರ ಪ್ರಮುಖ ಭಾಷೆ ಬಂದು ಬೆಂಗಾಳಿ. ಬಿಹಾರದ ರಾಜಧಾನಿ ಬಂದು ಪಾಟ್ನಾ, ಭಾಷೆ ಬಂದ್ಬಿಟ್ಟು ಮೈಥಿಲಿ. ಮಣಿಪುರದ ಭಾಷೆ ಬಂದ್ಬಿಟ್ಟು ಅಥವಾ ಮಣಿಪುರದ ರಾಜಧಾನಿ ಬಂದು ಇಂಫಾಲ ಮತ್ತು ಅದರ ಪ್ರಮುಖ ಭಾಷೆ ಯಾವ್ದಪ್ಪ ಅಂದ್ರೆ ಮಿಥಲಾವ ಅಂತಕ್ಕಂಥದ್ದು ಒಂದು ಪ್ರಮುಖ ಭಾಷೆ ಅಥವಾ ರಾಜ್ಯದ ಭಾಷೆ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಡಿಶಾ ರಾಜಧಾನಿ ಬಂದ್ಬಿಟ್ಟಿದೆ ಭುವನೇಶ್ವರ, ಅದರ ಭಾಷೆ ಬಂದು ಒರಿಯಾ. ಸಿಕ್ಕಿಂ ರಾಜ್ಯದ ರಾಜಧಾನಿ ಬಂದು ಗ್ಯಾಂಗ್ಟಕ್, ಅದರ ಭಾಷೆ ಬಂದು ನೇಪಾಳಿ. ಮಿಜೋರಾಂ ರಾಜ್ಯದ ರಾಜಧಾನಿ ಬಂದು ಐಜ್ವಾಲ್, ಅದರ ಭಾಷೆ ಬಂದು ಮೀಜೋ. ಗೋವಾ ರಾಜ್ಯದ ರಾಜಧಾನಿ ಬಂದು ಪಣಜಿ, ಅದರ ರಾಜಧಾನಿ ಬಂದು ಕೊಂಕಣಿ. ಜಮ್ಮು ಕಾಶ್ಮೀರದ ರಾಜಧಾನಿ ಬಂದು ಶ್ರೀನಗರ, ಅದರ ಭಾಷೆ ಬಂದು ಉರ್ದು. ಕರ್ನಾಟಕದ ರಾಜಧಾನಿ ಬಂದು ಬೆಂಗಳೂರು, ಅದರ ಭಾಷೆ ಬಂದು ಕನ್ನಡ. ಕೇರಳ ರಾಜ್ಯದ ರಾಜಧಾನಿ ಬಂದು ತಿರುವನಂತಪುರಂ, ಅದರ ಭಾಷೆ ಬಂದು ಮಲಯಾಳಂ. ಅಸ್ಸಾಂ ರಾಜ್ಯದ ರಾಜಧಾನಿ ದಿಸ್ಪುರ, ಅದರ ಭಾಷೆ ಬಂದು ಅಸ್ಸಾಮಿ. ಗುಜರಾತ್ ರಾಜ್ಯದ ರಾಜಧಾನಿ ಬಂದು ಗಾಂಧಿನಗರ, ಅದರ ಭಾಷೆ ಬಂದು ಮರಾಠಿ ಮತ್ತು ಗುಜರಾತಿ. ಸೊ ಇವೆರಡು ಭಾಷೆಯನ್ನು ಸಹ ಗುಜರಾತಲ್ಲಿ ಬರ್ತ ಮಾತನಾಡ್ತಕ್ಕಂಥದ್ದು. ಅತಿ ಹೆಚ್ಚು ಮಾತನಾಡ್ತಕ್ಕಂಥದ್ದು ಈ ಗುಜರಾತು ಪ್ಲಸ್ ಮರಾಠಿನೂ ಸಹ. ತಮಿಳುನಾಡಿನ ರಾಜಧಾನಿ ಬಂದು ಚೆನ್ನೈ, ಅದರ ಭಾಷೆ ತಮಿಳು. ಆಂಧ್ರ ಪ್ರದೇಶದ ರಾಜಧಾನಿ ಬಂದು ಅಮರಾವತಿ, ಮಾತನಾಡುವ ಭಾಷೆ ತೆಲುಗು. ತೆಲಂಗಾಣದ ರಾಜಧಾನಿ ಬಂದು ಹೈದರಾಬಾದ್, ಮಾತನಾಡುವ ಭಾಷೆ ತೆಲುಗು.
ಹಲೋ ಸ್ನೇಹಿತರೆ, ನಾನು ಯಾವ ಯಾವ ರಾಜ್ಯದಲ್ಲಿ ಯಾವ ಯಾವ ಭಾಷೆ ಮೇಲೆ ಒಂದು ಗ್ರೂಪ್ ಅನ್ನು ಮಾಡಿದ್ದೀನಿ. ಅತಿ ಹೆಚ್ಚಾಗಿ ಹಿಂದಿ ಮಾತನಾಡ್ತಕ್ಕಂಥ ಭಾಷೆ, ಹಿಂದಿ ಮಾತನಾಡ್ತಕ್ಕಂಥ ರಾಜ್ಯಗಳನ್ನ ಒಂದು ಗ್ರೂಪ್ ಮಾಡಿದ್ದೀನಿ. ಇಲ್ಲಿ ಹಿಂದಿ ಮಾಡ್ತಕ್ಕಂಥ ರಾಜ್ಯಗಳು ಮತ್ತೆ ಇಂಗ್ಲಿಷ್ ಮಾತನಾಡ್ತಕ್ಕಂಥ ರಾಜ್ಯಗಳು, ಅತಿ ಹೆಚ್ಚಾಗಿ ಇಂಗ್ಲಿಷ್ ಬಳಸ್ತಕ್ಕಂಥ ರಾಜ್ಯಗಳು ಈಸಿಯಾಗಿ ಜ್ಞಾಪಕ ಇಟ್ಕೊಳ್ಳೋದಕ್ಕೋಸ್ಕರ ಒಂದು ಗ್ರೂಪ್ ಮಾಡಿದ್ದೀನಿ. ಸೊ ನಿಮ್ಗೆ ಇದು ನಿಮಗೆ ಉಪಯೋಗ ಬರ್ತೀನಿ ಬರ್ತದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಾಪಿಕ್ ಹೋಗೋಣ. ಪ್ರಮುಖ ನೃತ್ಯಗಳು, ಇದು ಅತಿ ಹೆಚ್ಚಾಗಿ ಕೇಳ್ತಕ್ಕಂಥ ಒಂದು ಟಾಪಿಕ್ ಹೌದು. ಯಕ್ಷಗಾನ ಯಾವ ರಾಜ್ಯದ ನೃತ್ಯ ಅಂತ ಕೇಳಿದ್ರೆ ಅದು ಕರ್ನಾಟಕದ್ದು. ಮೋಹಿನಿಯಟ್ಟಂ ಅಂತಕ್ಕಂಥ ಒಂದು ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಪ್ಪ ಅಂತ ಹೇಳಿದ್ರೆ ಕೇರಳ ರಾಜ್ಯಕ್ಕೆ. ಕೂಚಿಪುಡಿ ಅಂತಕ್ಕಂಥ ಒಂದು ನೃತ್ಯ ಯಾವ ರಾಜ್ಯದಪ್ಪ ಅಂತ ಹೇಳಿದ್ರೆ ಆಂಧ್ರ ಪ್ರದೇಶ ಅದರ ಒರಿಜಿನ್ ಪ್ಲೇಸ್ ಆಗಿರ್ತಕ್ಕಂಥದ್ದು. ಕಥಕ್ಕಳಿ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಪ್ಪ ಅಂತಂದ್ರೆ ಕೇರಳ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಭರತನಾಟ್ಯಂ ಯಾವ ರಾಜ್ಯದ ಕೊಡುಗೆಯಪ್ಪ ಅಂತ ಹೇಳಿದ್ರೆ ತಮಿಳುನಾಡು ರಾಜ್ಯದ ಕೊಡುಗೆ ಆಗಿರ್ತಕ್ಕಂಥದ್ದು. ಕಥಕ್ ಯಾವ ರಾಜ್ಯದ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಯಾವುದೇ ತರವಾದಂತಹ ರಾಜ್ಯ ಇಲ್ಲ, ಆದ್ರೆ ಅದು ಉತ್ತರ ಭಾರತದ ಒಂದು ನೃತ್ಯ ಅಂತಕ್ಕಂಥದ್ದು ಎಲ್ಲರೂ ಐಡೆಂಟಿಫೈ ಮಾಡಿರ್ತಕ್ಕಂಥದ್ದು. ಬಿಹು ಅಂತಕ್ಕಂಥದ್ದು ಯಾವ ರಾಜ್ಯದ ನೃತ್ಯಪ್ಪ ಅಂತಂದ್ರೆ ಅಸ್ಸಾಂ ರಾಜ್ಯದ ನೃತ್ಯ ಬಂದ್ಬಿಟ್ಟಿದೆ ಬಿಹು. ಕಾಲ ಬೈಸಾಖಿ ಅಂತಕ್ಕಂಥ ಒಂದು ಡ್ಯಾನ್ಸ್ ಫಾರ್ಮ್ ಅಥವಾ ನೃತ್ಯ ಯಾವ್ದು ಯಾವ ರಾಜ್ಯದಪ್ಪ ಅಂತ ಹೇಳಿದ್ರೆ ಪಂಜಾಬ್ ರಾಜ್ಯದ್ದು. ಗರ್ಭ ಹಾಗೂ ದಾಂಡಿಯಾ ಅಂತಕ್ಕಂಥ ಎರಡು ನೃತ್ಯಗಳು ಯಾವ ರಾಜ್ಯದಪ್ಪ ಅಂತ ಹೇಳಿದ್ರೆ ಗುಜರಾತ್ ರಾಜ್ಯದ್ದು. ಕರಗಂ ಅಂತಕ್ಕಂಥ ಒಂದು ನೃತ್ಯ ಮತ್ತು ಒಂದು ಪ್ರದೇಶ ಪ್ರದರ್ಶನ ಯಾವ ರಾಜ್ಯದಪ್ಪ ಅಂತಂದ್ರೆ ತಮಿಳುನಾಡು. ಬಾಂಗ್ರಾ ಅಂತಕ್ಕಂಥ ಡ್ಯಾನ್ಸ್ ಫಾರ್ಮ್ ಅಥವಾ ನೃತ್ಯ ಯಾವ ರಾಜ್ಯದಪ್ಪ ಅಂತ ಹೇಳಿದ್ರೆ ಪಂಜಾಬ್ ರಾಜ್ಯದ್ದು. ಲಾವಣಿ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನೃತ್ಯಪ್ಪ ಅಂತಂದ್ರೆ ಮಹಾರಾಷ್ಟ್ರ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕತೆ ಪುತ್ತಳಿ ಇರತಕ್ಕಂಥ ಶಾಸ್ತ್ರೀಯ ಒಂದು ನೃತ್ಯ ಇರತಕ್ಕಂಥ ರಾಜ್ಯ ಯಾವ್ದಪ್ಪ ಅಂದ್ರೆ ರಾಜಸ್ಥಾನ. ತಮಾಷಾ ಅಂತಕ್ಕಂಥದ್ದು ಯಾವ ರಾಜ್ಯದಪ್ಪ ಅಂದ್ರೆ ಮಹಾರಾಷ್ಟ್ರ. ಹಲೋ ಸ್ನೇಹಿತರೆ, ಇದರಲ್ಲಿ ಒಂದೊಂದು ರಾಜ್ಯಕ್ಕೆ ಎರಡೆರಡು ಇರ್ತಕ್ಕಂಥದ್ದು, ಕೇರಳಗೂ ಎರಡು ಇರ್ತಕ್ಕಂಥದ್ದು. ಕೇರಳಗೆ ಯಾವ್ದಪ್ಪ ಅಂತ ಹೇಳಿದ್ರೆ ಮೊದಲನೇದು ಮೋಹಿನಿಯಟ್ಟಂ, ಇನ್ನೊಂದು ಕಥಕ್ಕಳಿ. ಮತ್ತ ಇನ್ನೊಂದು ರಾಜ್ಯ ಅದೇ ತರ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಮಹಾರಾಷ್ಟ್ರ. ಮಹಾರಾಷ್ಟ್ರಕ್ಕೂ ಎರಡು ನೃತ್ಯಗಳಿರ್ತಕ್ಕಂಥದ್ದು, ಒಂದನೇದು ಲಾವಣಿ, ಎರಡನೇದು ತಮಾಷಾ.
ಮತ್ತು ಗುಜರಾತ್ ರಾಜ್ಯಕ್ಕೂ ಸಹ ಎರಡಿರ್ತಕ್ಕಂಥದ್ದು. ಗುಜರಾತ್ ಇದು ಸಹ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ. ಗುಜರಾತ್ ರಾಜ್ಯಕ್ಕೆ ಎರಡಿರ್ತಕ್ಕಂಥದ್ದು. ಒಂದನೇದು ಗರ್ಭ, ಇನ್ನೆರಡನೇದು ದಾಂಡಿಯಾ. ಸೊ ಈ ಎರಡೂ ರಾಜ್ಯ, ಸಾರಿ, ಈ ಮೂರು ರಾಜ್ಯಗಳಿಗೆ ಡ್ಯಾನ್ಸ್ ಫಾರ್ಮ್ ಎರಡೆರಡು ಇರ್ತಕ್ಕಂಥದ್ದು, ಇನ್ನೆಲ್ಲ ರಾಜ್ಯಗಳಿಗೂ ಒಂದೊಂದು ಇರ್ತಕ್ಕಂಥದ್ದು. ಹಲೋ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಎಲ್ಲ ಇನ್ಫಾರ್ಮೇಶನ್ ನಮಗೆ ಉಪಯೋಗ ಬಂದಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋನ ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಈ ವಿಡಿಯೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.